ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ನಮ್ಮ ಶರೀರ ರಕ್ಷಮ ಬಂಧನ ಅಂತ, ನಮ್ಮ ಶರೀರನ ರಕ್ಷಣೆ ಮಾಡುವಂಥ ಮಂತ್ರ. ಯಾಕೆಂದರೆ ಕೆಲವೊಂದು ಕಡೆ ಬೇರೆ ಬೇರೆ ಕಡೆ ನಾವು ಹೋಗಬೇಕಾಗತ್ತೆ. ಆವಾಗ ಕೆಲವೊಂದು ದುಷ್ಟಶಕ್ತಿಗಳು ನಮ್ಗೆ ಯಾವುದೇ ರೀತಿ ತೊಂದರೆ ಮಾಡದಿರೋ ಥರ ನಮ್ಮ ಶರೀರಕ್ಕೆ ರಕ್ಷಣೆ ಮಾಡ್ಕೊಳ್ಳೋ ಅಂಥ ಮಂತ್ರ. ಅದೇ ರೀತಿ ಇದು ಇದೊಂದಕ್ಕೆ ಹಾಗಲ್ಲ, ಯಾರು ಇದು ಇಂದ್ರಜಾಲ ಒಂದು ಕ್ರೀಡೆ ನಡೆಸ್ತಾರೆ, ಅದನ್ನೇನು ಪ್ರದರ್ಶನ ಮಾಡ್ತಾರಲ್ಲ, ಆ ಪ್ರದರ್ಶನ ಮಾಡೋಕ್ಕೆ ಮುಂಚೆನೇ ಈ ಒಂದು ಮಂತ್ರನ ಸಿದ್ಧಿ ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ಯಾವುದೇ ತಪ್ಪಾಗಲಿ, ಒಂದು ಅಡೆತಡೆಗಳಾದರೂ ಯಾವುದೇ ಪ್ರಕಾರವಾಗಿ ಅವ್ರಿಗೆ ಹಾನಿ ಆಗೋದಿಲ್ಲ. ಮತ್ತು ನೀವು ಕೆಲವೊಂದು ಮಂತ್ರಗಳನ್ನ ಸಾಧನೆ ಮಾಡ್ಕೊಳ್ತೀರಾ, ಮನೇಲೇ ಇರ್ಬೋದು, ಹೊರ್ಗಡೆನೇ ಇರ್ಬೋದು, ಎಲ್ಲಾದರೂ ಹೊರ್ಗಡೆ ಕೂಡ ನೀವು ಕೂತ್ಕೊಂಡು ಯಾವುದೋ ಒಂದು ಒಂದು ಸ್ಥಳದಲ್ಲಿ ಕೂತ್ಕೊಂಡು ಮಾಡ್ಲಿಕ್ಕೆ ಹೋಗ್ತೀರಾ. ಆವಾಗ ಸಾಕಷ್ಟು ಕೆಲವೊಂದು ನೆಗೆಟಿವ್ ಬಂದು ನಿಮಗೆ ತೊಂದರೆ ಕೊಡುತ್ತೆ, ಮನಸ್ಸು ಚಂಚಲ ಆಗ್ತಾ ಇರುತ್ತೆ, ಕೆಲವು ನಿದ್ದೆ ಬರಂಗೆ ಆಗ್ತಾ ಇರುತ್ತೆ, ಅಥವಾ ಅಲ್ಲಿ ಕೂತ್ಕೊಳ್ಳೋಕ್ಕೇನೆ ನಿಮಗೆ ಮನಸ್ಸು ಅಲ್ಲಿ ಏನೋ ಒಂದು ರೀತಿ ಆಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಅಯ್ಯೋ ಯಾರು ಮಾಡ್ತಾರಪ್ಪ ಇದನ್ನು ಅಂತ ಕೆಲವರು ಬಂಡು ಬಿದ್ದು ಅಸ್ವಸ್ಥತೆ, ಒಂದು ಮಂತ್ರಗಳು ಕೂಡ ಸ್ವಸ್ಥತೆ ಆಗಿ ಬರೋದಿಲ್ಲ, ಆ ರೀತಿ ಆ ರೀತಿ ಆಗೋಗ್ಬಿಡುತ್ತೆ. ಇನ್ನು ಕೆಲವ್ರಿಗಂತೂ ಇನ್ನೊಂದು ದಿವಸ ಮಾಡೋಣ ಇನ್ನೊಂದು ದಿವಸ ಮಾಡೋಣ ಅನ್ನೋದು ಮನಸ್ಸು ಬರುತ್ತೆ. ಇದೆಲ್ಲ ಏನಾಗುತ್ತೆ, ಅಲ್ಲಿ ಒಂದು ಸ್ಥಳದ ಒಂದು ಮಹಿಮೆ ಆ ರೀತಿ ಇರುತ್ತೆ. ಅಂದರೆ ಕೆಲವೊಂದು ನೆಗೆಟಿವ್ ಸ್ಥಳದಲ್ಲಿರ್ಬೋದು ಅಥವಾ ನಿಮ್ಮಲ್ಲೇ ನೆಗೆಟಿವ್ ಇರ್ಬೋದು. ಕೆಲವೊಂದು ಯಾರು ತೊಂದರೆಗಳು ಕೊಟ್ಟಾಗ ಆ ತೊಂದರೆಗಳಿಂದ ನಿಮ್ಮಲ್ಲಿರುವಂಥದ್ದು ಕೆಲವರು ಒಂದು ನಡೆಸಿರುವಂಥದ್ದು ಇರೋದ್ರಿಂದ ನಿಮಗೇನಾಗುತ್ತೆ, ಅಲ್ಲಿ ಒಂದು ಮನಸ್ಸಿನಿಂದ ಕೂತ್ಕೊಂಡು ನೀವು ಜಪ ಆಗಲಿ ಒಂದು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಆಗಲಿ ಏನೂ ಆಗಲ್ಲ. ಏಕೆ ಅಂತಂದ್ರೆ ಯಾವ್ದಾದ್ರು ಒಂದು ಮಾಡ್ಕೋಬೇಕು ಅಂದರೆ ಒಂದು ಸಿದ್ಧಿ ಮಾಡ್ಕೊಳ್ಳೇಬೇಕು. ಯಾಕೆ ನಾವು ಮಾಡ್ಕೊಂಡಂತ ಕೂತ್ಕೊಂಡು ಇವಾಗ ಮನೆಗಳಲ್ಲಿ ಕೂಡ ಮಾಡ್ತಾರೆ, ಆ ಮನೆಗಳಲ್ಲಿ ಕೂಡ ಅಷ್ಟೇ. ಈ ಮನೆಗಳಲ್ಲಿ ಕೂತ್ಕೊಂಡಾಗ ಸಾಕಷ್ಟು ಅಡೆತಡೆಗಳು ಬರ್ತಾರೆ, ಯಾರೋ ಕೂಗೋದು, ಯಾರೋ ಬಂದು ಬಾಗಿಲು ತಟ್ಟೋದು, ಅಥವಾ ನಮ್ಮ ಮನ್ಸಿಗೆ ಯಾರೋ ಕೂಗಿತ್ತಾ ಇದ್ದಾರೆ ಅನ್ನೋ ಅಂತಾರೆ ಎದ್ದು ಹೋಗೋದು. ಈ ರೀತಿ ಕೆಲವು ಜಪಗಳ ಮಾಲೆ ನಾವು ಮಾಡ್ತಾ ಇದ್ದಾಗ ಏನಾಗುತ್ತೆ, ಅದು ಯಾವುದೇ ರೀತಿ ಅದಕ್ಕೆ ಅಡೆತಡೆಗಳು ಬರಬಾರ್ದು. ಏನಾದರೂ ಅಡೆತಡೆಗಳು ಬರೋದು ಅಥವಾ ಕೂತ್ಕೊಂಡು ಕೂತ್ಕೊಂಡು ಸಾಕಾಗ್ತಾಯಿದೆ, ಹೇಳೋಕ್ಕಾಗ್ತಾ ಇಲ್ಲಪ್ಪ, ನನ್ನ ಕೈಲಿ ಇನ್ನು ಮಾತಾಡಲಿಕ್ಕಾಗಲ್ಲ, ಇನ್ನು ಹೇಳಲಿಕ್ಕೆ ಆಗಲ್ಲ ಅನ್ನೋದು, ಇದೆಲ್ಲ ಆದಾಗ ನಿಮಗೆ ನೀವು ಇಂಥ ಒಂದು ಮಂತ್ರನ ಹೇಳ್ಕೊಂಡ್ರೆ ನೀವು ಒಂದು ನಿಮ್ಮ ಒಂದು ಶರೀರ ರಕ್ಷೆ ಆಗುತ್ತೆ, ಅಥವಾ ಶರೀರ ಬಂದ ರಕ್ಷೆ ಅಂತ ಕೂಡ ಹೇಳ್ಬೋದು. ಇದು ಯಾವುದೇ ದುಷ್ಟ ಒಂದು ಶಕ್ತಿಗಳು ನಿಮ್ಮ ಹತ್ರ ಬರ್ದಂಗೆ ನೀವು ಸೇರಿ ಅದರ ಒಂದು ಸಿದ್ಧಿಯಾಗಿ ಮಾಡ್ಕೋಬೋದು. ಅದೇ ರೀತಿ ಈ ಇಂದ್ರಜಾಲ ಎಲ್ಲ ಮಾಡ್ತಾರಲ್ಲ, ಇಂದ್ರಜಾಲ ಮಹೇಂದ್ರಜಾಲ ಅಂತೆಲ್ಲ ಹೇಳ್ತೀವಿ ನಾವು, ಅದನ್ನು ಕೆಲವೊಂದು ಒಂದು ವಿನೋದಕ್ಕಾಗಿ ಕೂಡ ಮಾಡ್ತಾರೆ ಅದನ್ನು. ಅಂಥದ್ದು ಕೂಡ ಕೆಲವೊಂದು ಅವ್ರಿಗೂ ಕೂಡ ಒಂದು ಸಿದ್ಧಿ ಮಾಡ್ಕೊಳ್ತಾರೆ. ಅವರು ಕೂಡ ಅದನ್ನು ಸುಮ್ಮನೆ ಮಾಡಲ್ಲ, ಅದಕ್ಕೂ ಒಂದು ಸಿದ್ಧಿ ಮಾಡಿಕೊಂಡೇ ಮಾಡಬೇಕು ಅದನ್ನು. ಅಂಥವರು ಕೂಡ ಈ ಒಂದು ಒಂದು ಮ ಅವರು ಶರೀರನ ಒಂದು ಸಿದ್ಧಿ ಮಾಡಿಕೊಂಡ್ರೆ ರಕ್ಷಾ, ಅವರು ಶರೀರಕ್ಕೆ ರಕ್ಷೆ ತೊಗೊಂಡ್ರೆ ಅವ್ರಿಗೂ ಕೂಡ ಒಳ್ಳೆಯ ರೀತೀಲಿ ಆಗುತ್ತೆ. ಅವ್ರದ್ದು ಕೂಡ ಕೆಲವೊಂದು ಮಂತ್ರ ಬರುತ್ತೆ, ಅವರು ಸಿದ್ಧಿ ಮಾಡಿಕೊಂಡು ತದನಂತರ ಅವ್ರು ಯಾವ ದೇವ್ರನ್ನ ಒಂದು ಹೇಳ್ಕೊಂಡು ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಕೂಡ ಬರುತ್ತೆ. ಆ ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳ್ತೀನಿ. ಇದನ್ನು ನಿಮಗೆ ಸಾಕಷ್ಟು ಬಾರಿ ಇದನ್ನು ನೀವು ಒಂದು ಲಕ್ಷ ಬಾರಿ ನೀವು ಇದನ್ನು ಸಿದ್ಧಿ ಮಾಡ್ಕೋಬೋದು. ಒಂದು ಅಮಾವಾಸ್ಯೆ ಆಗ್ಬೋದು, ಅಷ್ಟಮಿಲಾಗ್ಬೋದು, ಭಾನುವಾರ, ಗುರುವಾರ ಅಥವಾ ಗುರುಪುಷ್ಯ, ಗುರು ಇದು ಎಲ್ಲ ಬರುತ್ತಲ್ವ ಅಂಥದ್ರಲ್ಲಿ, ಅಥವಾ ಒಂದು ಗ್ರಹಣ ಸಮಯದಲ್ಲಿ ಇದೆಲ್ಲ ಮಾಡ್ಕೊಂಬಿಟ್ರೆ ನಿಮಗೆ, ನೀವು ಎಲ್ಲರೂ ಕೂತ್ಕೊಂಡಾಗ ಒಂದು ಸ್ವಲ್ಪ ಅಕ್ಷತೆ ತೊಗೋಬೇಕು. ಇಲ್ಲ ಅಕ್ಷತೆ ಸಿಕ್ಕಿಲ್ಲ ಅಂದರೆ ಜಲ ತೊಗೋಬೋದು, ಅಂದರೆ ನೀರು ನೀರು ತೊಗೊಂಡು ಅದರಲ್ಲಿ ಹೇಳ್ಕೊಂಡು ನೀವು ಸುತ್ತು ನಿಮ್ಮ ಸುತ್ತೂ ಸುತ್ತಬೇಕು. ಆ ನೀರನ್ನ ಸುತ್ತಿದಾಗ ನಿಮಗೆ ಅದು ಒಂದು ನಿಮ್ಮ ಶರೀರಕ್ಕೆ ರಕ್ಷೆ ಆಗುತ್ತೆ. ಈ ರೀತಿ ಮಾಡಿ ಒಂದು ತಾಮ್ರ ಚೊಂಬಲ್ಲಿ ಮುಂದೆ ಇಟ್ಕೋಬೇಕು. ಹೇಗೂ ಒಂದು ದೀಪ ಉರಿಸ್ತಾ ಇರ್ತೀರಿ, ಅದ್ರ ಜೊತೆಗೆ ಇದು ಒಂದು ತಾಮ್ರ ಚೊಂಬು ಇಟ್ಕೊಂಡು ಅದರ ಮೇಲೆ ಅಂಗೈನ ನೀವು ಮುಚ್ಕೊಂಡು ಹೆಂಗೆ ಸಂಕಲ್ಪ ಮಾಡ್ತೀರಲ್ವ ಆ ರೀತಿ ಇಟ್ಕೊಂಡು ಆ ಮಂತ್ರನ ನೀವು ಹೇಳಿದಾಗ ಆ ಜಲದಲ್ಲಿ ಒಂದು ಶಕ್ತಿ ಬರುತ್ತೆ. ಆಗ ನೀವು ಸುತ್ತು ಕುತ್ಕೊಂಡು ನಿಮ್ಮ ಸುತ್ತೂ ಸುತ್ತಿದಾಗ ನೀರನ್ನ ಅದು ಒಂದು ರಕ್ಷಣೆ ಆಗುತ್ತೆ. ಅಥವಾ ಅಕ್ಷತೆ ಕಾಳು ಮಾಡಿ ಹಾಕ್ಕೊಂಡು ಅದನ್ನು ಕೂಡ ನೀವು ರಕ್ಷಣೆ ಮಾಡಿ ಇಟ್ಕೊಂಡು ಅದೇ ರೀತಿ ಸುತ್ತು ನೀವು ಕೂತಂಥ ಸ್ಥಳ ಸುತ್ತು ಹಾಕಬೇಕು. ಮತ್ತು ಎಂಟು ದಿಕ್ಕುಗಳು ಕೂಡ ನೀವು ಹಾಕಬೇಕು, ಮತ್ತು ಆಕಾಶ ಪಾತಾಳ ಕೂಡ ಹಾಕಬೇಕು. ಆ ರೀತಿ ನೀವು ಮಾಡಿಕೊಂಡಾಗ ನಿಮಗೆ ಇದು ಒಳ್ಳೆ ರಕ್ಷೆ ಆಗುತ್ತೆ. ನೀವು ಎಷ್ಟೋ ತನಕ ಕೂತ್ಕೊಂಡ್ರೆ ಯಾವುದೇ ರೀತಿ ತೊಂದರೆನೂ ಆಗಲ್ಲ, ಯಾವುದೇ ರೀತಿ ನಿಮಗೆ ಅಡಚಣೆಗಳು ಕೂಡ ನಿಮ್ಮ ಹತ್ರ ಸುಳಿಯಲ್ಲ. ಯಾವುದೇ ನೆಗೆಟಿವ್ ಇದ್ದರೂ ಕೂಡ ಅದು ಕೂಡ ನಿಮಗೆ ಏನೇ ತೊಂದರೆಗಳು ಕೊಡೋದಿಲ್ಲ ವೀಕ್ಷಕರೇ. ಯಾಕೆಂದರೆ ಇದು ಸಾಮಾನ್ಯ ಕೆಲವರು ಕೇಳ್ತಾ ಇರ್ತಾರೆ, ನನಗೆ ಈ ರೀತಿ ಆಗುತ್ತೆ, ಪೂಜೆ ಮಾಡೋಕೆ ಕೂತ್ಕೊಂಡ್ರು ನಿದ್ದೆ ಬರೋಲ್ಲ, ಮನಸ್ಸೇ ಬರೋಲ್ಲ, ಯಾರ ಪೂಜೆ ಮಾಡ್ತಾರೆ ಅನ್ನಂಗಾಗುತ್ತೆ, ಯಾರಪ್ಪ ದೇವ್ರಿಗೆ ಇದು ಮಾಡಬೇಕು ಅನಿಸುತ್ತೆ, ಕೂತ್ಕೊಂಡು ಜಪ ಮಾಡಬೇಕು ಅಂದರೆ ಎಷ್ಟೆಷ್ಟೋ ನಾನು ಪ್ರಯತ್ನ ಪಡ್ತೀನಿ, ಆಗ್ತಾ ಇರೋದಿಲ್ಲ ಅಂತಂದ್ಬಿಟ್ಟು. ಹಾಗಾಗಿ ಒಂದು ಅವ್ರಿಗಾಗಿ ಒಂದು ರಕ್ಷಣೆ ಇರಲಿ. ಇನ್ನು ಕೆಲವರು ಸ್ಮಶಾನಕ್ಕೆಲ್ಲ ಕೂಡ ಹೋಗ್ತಾರೆ, ಅವ್ರಿಗೂ ಕೂಡ ಇದನ್ನು ಹಾಕ್ಕೋಬೋದು. ಅವರು ಕೂಡ ಭಸ್ಮ ಅಂತ ಬರುತ್ತಲ್ಲ, ಆ ಒಂದೇ ಆ ಭಸ್ಮನ ತೊಗೊಂಡು ಅದು ಕೂಡ ಮಂತ್ರಿಸ್ಕೊಂಡು ಅವರು ಸುತ್ತು ಹಾಕ್ಕೊಂಡಾಗ ಯಾವುದೇ ಭೂತ ಪ್ರೇತಗಳು ಅಂಥವು ಏನೇ ಆದರೂ ಕೂಡ ಅವ್ರಿಗೂ ಬರಲ್ಲ ಇದು. ಅಂದರೆ ಇದೆಲ್ಲ ಲಕ್ಷ ಬಾರಿ ಸಿದ್ಧಿ ಮಾಡಿ ಇಟ್ಕೊಂಡು ನೀವು ಸಿದ್ಧಿ ಮಾಡ್ಕೋಬೇಕಾದ್ರೆ ಮಾತ್ರ ನೂರ ಎಂಟೇ ಜಪ ಮಾಡಬೇಕಷ್ಟೇ. ಇದಕ್ಕೆ ಮೊದಲು ನೀವು ಸಾವಿರ ಒಂದು ಲಕ್ಷ ಜಪ ಮಾಡಿಕೋಬೇಕು. ತದನಂತರ ನೀವು ಯಾವತ್ತು ಇದನ್ನು ಪ್ರಯೋಗ ಮಾಡ್ತೀರೋ ಆವತ್ತು ಇದನ್ನು ನೂರ ಎಂಟು ಬಾರಿ ಜಪ ಮಾಡಿದ್ರೆ ಸಾಕಾಗುತ್ತೆ. ಅದನ್ನು ಮಾಡಿ ಆ ರೀತಿ ಒಂದು ಮಾಡಿಕೊಂಡ ನಿಮ್ಮ ದೇಹನ ರಕ್ಷಣೆ ಆಗುತ್ತೆ.
ವೀಕ್ಷಕರೇ, ಇದು ಒಂದು ನಿಮಗೆ ಭಾಳ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿರ್ತೀನಿ. ಯಾಕೆ ಎಷ್ಟೋ ಜನಕ್ಕೆ ಇದು ಕುತ್ಕೊಂಡು ಮಾಡಿದಾಗ ಎಷ್ಟೋ ಅವ್ರಿಗೆ ತೊಂದರೆಗಳಾಗ್ತವೆ, ಅಂಥವಕ್ಕೆಲ್ಲ ಇದು ಒಂದು ಒಳ್ಳೆ ನಿಮಗೆ ಮಂತ್ರ ಸಿಕ್ಕಿದೆ ಅಂದ್ಕೊಂಡಿರ್ತೀನಿ. ಈ ಮಂತ್ರ ನಿಮಗಿಷ್ಟ ಅದೇ ಲೈಕ್ ಮಾಡಿ, ಆದಷ್ಟು ಬೇರೆಯವ್ರಿಗೆ ಗೊತ್ತಿಲ್ಲದಿರೋರಿಗೆ ಅವ್ರಿಗೂ ಕೂಡ ಒಂದು ಶೇರ್ ಮಾಡಿ, ಅವರು ಮಾಡ್ಕೊಳ್ತಾರೆ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.